ಸ್ನೇಹಿತರೆ, ನಮಗೆಲ್ಲರಿಗೂ ಮಹಾಕಾವ್ಯ ಮಹಾಭಾರತದ ಕುರುಕ್ಷೇತ್ರ ಯುದ್ಧ, ಶ್ರೀಕೃಷ್ಣನ ಭಗವದ್ಗೀತೆಯ ಬೋಧನೆಯ ಬಗ್ಗೆ ತಿಳಿದಿದೆ. ಆದರೆ ಬಹುತೇಕರಿಗೆ ಕುರುಕ್ಷೇತ್ರ ಯುದ್ಧದ ನಂತರ ಏನೆಲ್ಲ ಮಹತ್ತರ ಘಟನೆಗಳು ಸಂಭವಿಸಿದವು, ಯುದ್ಧದಲ್ಲಿ ಸೋತ ಕೌರವರ ವಂಶವು ನಿರ್ವಂಶವೇ ಆಯಿತು. ಆದರೆ ಯುದ್ಧದಲ್ಲಿ ಜಯ ಸಾಧಿಸಿದ ಪಾಂಡವರು ಸ್ಥಿತಿಗತಿಗಳು ನಂತರ ಏನಾಯಿತು, ಶ್ರೀಕೃಷ್ಣ ಪರಮಾತ್ಮ ಏನಾದರು ಎಂಬ ಮನಕಲಕುವ ಮತ್ತು ಕಾಲನ ಮಹಿಮೆಯು ದೇವರ ಅವತಾರವನ್ನು ಸಹ ಅದು ಬಿಡದು ಎಂಬುದನ್ನು ತಿಳಿಯೋಣ. ಮಹಾಭಾರತ ಯುದ್ಧವು ಮುಗಿದಿತ್ತು. ಅದರಿಂದ ಉಂಟಾದ ಮಹಾವಿನಾಶವು ಎಲ್ಲೆಲ್ಲೂ ಕಂಡುಬರುತ್ತಿತ್ತು. ವಾತಾವರಣದಲ್ಲಿ ದುಃಖ ದುಮ್ಮಾನಗಳು ದಟ್ಟವಾಗಿ ವ್ಯಾಪಿಸಿದ್ದವು. ಮಹಾಭಾರತ ಯುದ್ಧವು ಸಾವನ್ನು ತರದ ಯಾವುದೇ ಒಂದು ಮನೆಯೂ ಭರತವರ್ಷದಲ್ಲಿ ಇರಲಿಲ್ಲ ಎಂದೇ ಹೇಳಬಹುದು. ಪ್ರತಿಯೊಬ್ಬನಿಗೂ ಒಂದಿಲ್ಲೊಂದು ನಷ್ಟ ಆಗಿಯೇ ಆಗಿತ್ತು. ಯುದ್ಧದಲ್ಲಿ ವಿಜಯ ದೊರೆತು ಸಾಮ್ರಾಜ್ಯವು ಕೈವಶವಾಗಿದ್ದರೂ ಚಕ್ರವರ್ತಿ ಯುಧಿಷ್ಠಿರನ ಮನಸ್ಸಿಗೆ ನೆಮ್ಮದಿ ಇಲ್ಲವಾಯಿತು. ಯುದ್ಧವು ತಂದಿರುವ ಜೀವಹಾನಿ ಹಾಗೂ ಆಸ್ತಿಪಾಸ್ತಿ ಹಾನಿಯಿಂದ ಅವನಿಗೆ ದುಃಖವಾಗಿತ್ತು. ಯುದ್ಧದಲ್ಲಿ ಸತ್ತ ವೀರ ಅಭಿಮನ್ಯುವಿನ ಹೆಂಡತಿ ಉತ್ತರೆಯು ಗರ್ಭಿಣಿಯಾಗಿದ್ದಳು. ಪಾಂಡವರ ಮುಂದಿನ ಪೀಳಿಗೆಯು ಬಾಕಿಯುಳಿದ ಒಂದೇ ಒಂದು ಪಿಂಡ ಅವಳ ಗರ್ಭದಲ್ಲಿತ್ತು. ಇದರಿಂದ ದ್ರೋಣಾಚಾರ್ಯನ ಮಗ ಅಶ್ವತ್ಥಾಮನಿಗೆ ಅಸಮಾಧಾನವೂ ಆಗಿತ್ತು. ಅವನಿಗೆ ಪಾಂಡವರ ಬಗ್ಗೆ ಅಸೂಯೆಯೂ ಪ್ರತೀಕಾರ ಭಾವನೆಯೂ ತೀವ್ರವಾಗಿತ್ತು. ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಪಾಂಡವರ ಏಕೈಕ ಕುಡಿಯನ್ನು ಕಮರಿಸಲು ಅವನು ಹೊಂಚು ಹಾಕುತ್ತಿದ್ದ. ಅತ್ತ ಪಾಂಡವರು ಧೃತರಾಷ್ಟ್ರನ ಯಾವೊಂದು ಸಂತಾನವೂ ಉಳಿಯದಂತೆ ಹೊಸಕಿ ಹಾಕಿದ್ದರು. ಅದೇ ಗತಿ ಪಾಂಡವರಿಗೂ ಬರಬೇಕೆಂದು ಅಶ್ವತ್ಥಾಮ ಬಯಸಿದ್ದ. ದ್ರೌಪದಿಯ ಐವರು ಮಕ್ಕಳನ್ನು ಅವರು ನಿದ್ರೆಯಲ್ಲಿದ್ದಾಗ ಅಶ್ವತ್ಥಾಮನು ಕೊಂದು ಹಾಕಿದ್ದ. ಉತ್ತರೆಯ ಗರ್ಭದಲ್ಲಿದ್ದ ಭ್ರೂಣವನ್ನು ಅವನು ನಾಶ ಮಾಡಿದ್ದರೆ ಅಲ್ಲಿಗೆ ಪಾಂಡವರ ವಂಶವು ಮುರುಟಿ ಹೋಗುತ್ತಿತ್ತು. ಅವರ ವಂಶದ ರಾಜ್ಯಭಾರ ಅಲ್ಲಿಗೆ ಮುಗಿಯುತ್ತಿತ್ತು. ಆದರೆ ಪಾಂಡವರಿಗೆ ಕೃಷ್ಣ ಪರಮಾತ್ಮನ ರಕ್ಷಣೆಯಿತ್ತು. ಅಶ್ವತ್ಥಾಮನು ತನ್ನ ಮಾರಕವಾದ ಬ್ರಹ್ಮಾಸ್ತ್ರವನ್ನು ಉತ್ತರೆಯ ಗರ್ಭದತ್ತ ಹೊಡೆದಾಗ ಶ್ರೀಕೃಷ್ಣನು ಅದನ್ನು ತನ್ನ ದೈವಿ ಶಕ್ತಿಯಿಂದ ತಡೆದು ನಿಲ್ಲಿಸಿದ್ದ. ಆಗ ಆ ಭ್ರೂಣದ ಸುತ್ತಲೂ ದೈವಿ ಶಕ್ತಿಯ ಭದ್ರವಾದ ರಕ್ಷಣಾ ಪೊರೆಯೊಂದು ನಿರ್ಮಾಣವಾಗಿತ್ತು. ಇದು ಆ ಶಿಶುವನ್ನು ಜನ್ಮ ತಳೆಯುವುದಕ್ಕೆ ಮೊದಲೇ ಶ್ರೀಕೃಷ್ಣನ ಪರಮ ಭಕ್ತನನ್ನಾಗಿ ಮಾಡಿತ್ತು. ನವಮಾಸ ತುಂಬಿದಾಗ ಉತ್ತರೆಯು ಆರೋಗ್ಯಶಾಲಿಯಾದ ಗಂಡು ಶಿಶುವಿಗೆ ಜನ್ಮವಿತ್ತಳು. ಅಶ್ವತ್ಥಾಮನ ಬ್ರಹ್ಮಾಸ್ತ್ರದ ಯಾವುದೇ ಪ್ರತಿಕೂಲ ಪರಿಣಾಮಗಳು ಅದರ ಮೇಲೆ ಕಂಡುಬರಲಿಲ್ಲ.
ಮನೆಯಲ್ಲಿ ಪುತ್ರ ಸಂತಾನವಾದುದು ಯುಧಿಷ್ಠಿರನಿಗೆ ಸ್ವಲ್ಪ ಮಟ್ಟಿಗೆ ಸಮಾಧಾನವಾಯಿತು. ನವಜಾತ ಶಿಶುವಿನ ಜನ್ಮಕುಂಡಲಿ ನೋಡಲು ಅವನು ಜ್ಯೋತಿಷಿಗಳನ್ನು ಕರೆಸಿದ. ಈ ಹುಡುಗ ಬಲು ಕೀರ್ತಿವಂತನಾದ ರಾಜನಾಗುವನು, ಇವನು ದೈವಭಕ್ತನು, ಧರ್ಮಭೀರುವು, ಪ್ರಜೆಗಳ ಕ್ಷೇಮಾಭ್ಯುದಯ ಹಾರೈಸುವನು ಆಗಿರುತ್ತಾನೆ. ಅವನು ಪಾಂಡವರ ಕೀರ್ತಿಯನ್ನು ನಾಡಿನ ಉದ್ದಗಲಕ್ಕೂ ಬೆಳಗುವನು ಎಂದು ಜ್ಯೋತಿಷಿಗಳು ಹೇಳಿದರು. ಇದರಿಂದ ಪಾಂಡವರಿಗೆ ಆತಂಕ ನಿವಾರಣೆಯಾಯಿತು. ರಾಜಕುಮಾರನಿಗೆ ಪರೀಕ್ಷಿತನೆಂದು ಹೆಸರಿಟ್ಟರು. ಅವನು ಸರ್ವ ವಿದ್ಯೆಗಳನ್ನು ಕರಗತ ಮಾಡಿಕೊಂಡು ಸಮರ್ಥನಾದ ಯುವಕನಾಗಿ ಬೆಳೆದು ನಿಂತ. ಒಬ್ಬ ಋಷಿಯ ಶಾಪದ ನಿಮಿತ್ತ ಅವನು ಸಾವನ್ನು ಪಡೆದರೂ ಸಹ ಅದಕ್ಕೆ ಮೊದಲೇ ಜೀವನದಲ್ಲಿ ಬಹಳಷ್ಟು ಸಾಧನೆಗಳನ್ನು ಮಾಡಿದ. ಜ್ಯೋತಿಷಿಗಳು ನುಡಿದ ಭವಿಷ್ಯವಾಣಿಯನ್ನೆಲ್ಲ ನಿಜ ಮಾಡಿದ. ಇಂದ್ರಪ್ರಸ್ಥ ಹಸ್ತಿನಾಪುರದ ರಾಜ್ಯದ ದೊರೆಯಾಗಿ ಅವನು ಅಪಾರ ಕೀರ್ತಿಯನ್ನು ಪಡೆದ. ಮಹಾಭಾರತ ಯುದ್ಧದ ಕಹಿ ಭಾವನೆಗಳನ್ನು ಪ್ರಜಾಜನರ ಮನಸ್ಸಿನಿಂದ ಅಳಿಸಿ ಹಾಕಲು ಅವನು ತನ್ನ ಉತ್ತಮ ರಾಜ್ಯಭಾರದಿಂದ ಸಾಕಷ್ಟು ಪ್ರಯತ್ನಪಟ್ಟ. ಇತ್ತ ಯುಧಿಷ್ಠಿರನು ಮಹಾಭಾರತ ಯುದ್ಧಾನಂತರ ಶ್ರೀಕೃಷ್ಣನ ಸಲಹೆಯ ಮೇರೆಗೆ 3 ಅಶ್ವಮೇಧ ಯಾಗಗಳನ್ನು ಮಾಡಿದ. ಆದರೂ ಮಹಾಭಾರತ ಯುದ್ಧದಿಂದಾದ ಜೀವಹಾನಿಯಿಂದ ಉಂಟಾದ ಅವನ ಮನಸ್ಥಿತಿ ತಿಳಿಯಾಗಲಿಲ್ಲ. ಅವನ ಅಪರಾಧ ಪ್ರಜ್ಞೆಯು ಸಂಪೂರ್ಣ ಅಳಿಸಿ ಹೋಗಲಿಲ್ಲ. ಇದಾದ ಮೇಲೆ ಕೆಲವು ದಿನಗಳ ನಂತರ ಶ್ರೀಕೃಷ್ಣ ದ್ವಾರಕೆಗೆ ಹೊರಟು ಹೋದ. ಅವನ ರಾಜ್ಯದಲ್ಲಿಯೂ ಪರಿಸ್ಥಿತಿ ನೆಟ್ಟಗಿರಲಿಲ್ಲ. ಒಬ್ಬ ಋಷಿಯ ಶಾಪದ ನಿಮಿತ್ತ ಯಾದವ ಕುಲದವರೆಲ್ಲ ಕುಡಿತ, ಜೂಜು, ಹಾದರ, ಕೊಲೆ, ಸುಲಿಗೆ ಇತ್ಯಾದಿ ದುರ್ಗುಣಗಳಲ್ಲಿ ಮುಳುಗಿ ಹೋಗಿದ್ದರು. ಪರಸ್ಪರರನ್ನು ನಾಶ ಮಾಡುವುದೇ ಯಾದವರ ಪರಮ ಗುರಿಯಾಗಿದೆಯೋ ಎಂಬಂತೆ ಭಾಸವಾಗುತ್ತಿತ್ತು. ವಾಪಸ್ಸು ಚೇತರಿಸಿಕೊಳ್ಳಲಾರದಂತಹ ವಿನಾಶದ ಪ್ರಪಾತದ ಕಡೆಗೆ ಯಾದವ ಕುಲ ನಾಗಾಲೋಟದಿಂದ ಸಾಗುತ್ತಿತ್ತು. ಯಾದವರ ಈ ರೀತಿಯ ಅವನತಿಯು ಶ್ರೀಕೃಷ್ಣನಿಗೆ ಅಪಾರ ದುಃಖವನ್ನು ಉಂಟು ಮಾಡಿತು. ಪರಸ್ಪರ ಬಡಿದಾಟ ಹೋರಾಟಗಳಲ್ಲಿ ಯಾದವ ನಾಯಕರು ಒಬ್ಬನಾದ ನಂತರ ಒಬ್ಬ ಸಾಯುತ್ತಿರುವುದನ್ನು ಕೃಷ್ಣನು ಅಸಹಾಯಕನಾಗಿ ನೋಡಬೇಕಾಯಿತು. ಅವನು ನಿವೃತ್ತಿ ಬಯಸಿ ತನ್ನ ಮೂಲ ನಿವಾಸಕ್ಕೆ ಅಂದರೆ ವಿಷ್ಣು ಲೋಕಕ್ಕೆ ಹೋಗಲು ಬಯಸಿದ. ಭೂಲೋಕದಲ್ಲಿ ಈಗ ಅವನು ಮಾಡಬೇಕಾದದ್ದು ಏನೂ ಉಳಿದಿರಲಿಲ್ಲ. ವಿದುರನು ತೀರ್ಥಯಾತ್ರೆಯಿಂದ ವಾಪಸ್ಸು ಬಂದ. ಕೌರವರ ತಂದೆ ಧೃತರಾಷ್ಟ್ರ ಇನ್ನೂ ಹಸ್ತಿನಾಪುರದಲ್ಲೇ ವಾಸ ಮಾಡುತ್ತಿದ್ದ. ಅವನ ಸ್ಥಿತಿಯನ್ನು ಕಂಡು ವಿದುರನು ಅವನಿಗೆ ಹೀಗೆ ಹೇಳಿದ: ಪೂಜ್ಯನೇ, ನಾವೆಲ್ಲರೂ ವೃದ್ಧರಾಗಿದ್ದೇವೆ. ಇನ್ನೇನು ಇಂದೋ ನಾಳೆಯೋ ಸಾವು ಬರಬಹುದು. ಹಾಗಾಗಿ ನಾವು ದಿಕ್ಕು ದೆಸೆಯಿಲ್ಲದೆ ಹಸ್ತಿನಾಪುರಿಯಲ್ಲಿ ಏನು ಮಾಡೋಣ? ನಮ್ಮ ಜೀವನಕ್ಕೆ ಏನಾದರೂ ಅರ್ಥವಿದೆಯೇ? ನಾವು ಇಲ್ಲಿಂದ ಹೊರಟು ಹೋಗೋಣ. ನಿನ್ನ ಸ್ಥಿತಿಯಂತೂ ಬಲು ದಯನೀಯವಾಗಿದೆ. ವಿದುರನು ಹೀಗೆ ಛೇಡಿಸಿದಾಗ ಧೃತರಾಷ್ಟ್ರನಿಗೆ ಅವನ ಮಾತು ಸರಿ ಎನಿಸಿತು. ಅವನ ಪುತ್ರ ಶೋಕ ಇನ್ನೂ ಹೋಗಿರಲಿಲ್ಲ. ಬೇರಾದುದನ್ನು ಚಿಂತಿಸಲು ಅವನಿಗೆ ಸಾಧ್ಯವೇ ಆಗದ ಸ್ಥಿತಿಯಲ್ಲಿದ್ದವನವನು.
ವಿದುರನ ಮಾತು ಚಾಟಿಯ ಏಟಿನಂತೆ ಅವನನ್ನು ಬಡಿದೆಬ್ಬಿಸಿತು. ಅವನು ಕೂಡಲೇ ಪತ್ನಿ ಗಾಂಧಾರಿಯನ್ನು ವಿದುರನನ್ನು ಕೂಡಿಕೊಂಡು ಕಾಡಿಗೆ ಹೊರಟ. ಅಚ್ಚರಿ ಎಂದರೆ ಪಾಂಡವರ ತಾಯಿ ಕುಂತಿಯು ಈ ಮೂವರ ಜೊತೆ ಕಾಡಿಗೆ ಹೊರಟಳು. ಹೋಗಬೇಡವೆಂದು ಯುಧಿಷ್ಠಿರ ಪರಿಪರಿಯಿಂದ ಬೇಡಿಕೊಂಡರೂ ಅವಳು ಕೇಳಲಿಲ್ಲ. ಕೆಲ ಕಾಲದಲ್ಲೇ ಈ ವೃದ್ಧರೆಲ್ಲ ಕಾಡಿನಲ್ಲಿ ಮರಣ ಹೊಂದಿದರು. ಈ ವಾರ್ತೆಯಿಂದ ಯುಧಿಷ್ಠಿರನಿಗೆ ದುಃಖವಾಯಿತು. ಅವನು ಇನ್ನಷ್ಟು ಏಕಾಂತ ಪ್ರಿಯನೂ ಮೂಕನೂ ಆದ. ಇದರ ಜೊತೆಗೆ ದ್ವಾರಕೆಯಲ್ಲಿ ಯಾದವರೆಲ್ಲ ತಮ್ಮ ತಮ್ಮಲ್ಲೇ ಬಡಿದಾಡಿ ಸತ್ತು ಹೋಗಿದ್ದರು. ಶ್ರೀಕೃಷ್ಣನು ದೇಹತ್ಯಾಗ ಮಾಡಿ ವೈಕುಂಠಕ್ಕೆ ವಾಪಸ್ಸು ಹೋಗಿದ್ದ. ಕೃಷ್ಣ ಇಲ್ಲದ ಪ್ರಪಂಚದಲ್ಲಿ ಇನ್ನು ತಮಗೆ ಬದುಕಾದರೂ ಎಲ್ಲಿದೆ ಎಂದು ಪಾಂಡವರು ವ್ಯಥೆಪಟ್ಟರು. ದ್ರೌಪದಿಯ ಅಳುವಿಗೆ ಸಾಂತ್ವನ ಹೇಳುವವರೇ ಇರಲಿಲ್ಲ. ಪಾಂಡವರಿಗೆ ಈಗ ದಾತಾರರೇ ಇರಲಿಲ್ಲ. ಯುಧಿಷ್ಠಿರನ ಬಾಳಲ್ಲಿ ಕತ್ತಲೆ ಕವಿಯಿತು. ಕೃಷ್ಣನೆಂಬ ಬೆಳಕು ಆರಿಹೋಗಿತ್ತು. ಯುಧಿಷ್ಠಿರನು ಅವನ ತಮ್ಮಂದಿರು ನಂತರ ಬಲು ಬೇಗನೆ ವೃದ್ಧರಾದರು. ಯುಧಿಷ್ಠಿರನು ಪರೀಕ್ಷಿತನನ್ನು ಸಿಂಹಾಸನದಲ್ಲಿ ಕುಳ್ಳಿರಿಸಿ ಪಟ್ಟಾಭಿಷೇಕ ಮಾಡಿದ. ನಂತರ ಸ್ವರ್ಗಾರೋಹಣ ಕಾರ್ಯ ಸುಲಭವಾಗಲೆಂದು ಅವನು ತಮ್ಮಂದಿರು ಹಾಗೂ ಪತ್ನಿ ದ್ರೌಪದಿಯೊಡನೆ ಹಿಮಾಲಯಕ್ಕೆ ಹೊರಟು ಹೋದ. ಕಾಲನ ಮಹಿಮೆಯನ್ನು ಕಂಡವರಾರು? ದೇವರ ಅವತಾರಗಳನ್ನು ಅದು ಬಿಡದು ಎಂಬುದಕ್ಕೆ ಈ ಮಹಾಕಾವ್ಯವೇ ಅದ್ಭುತ ನಿದರ್ಶನವಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.